ಪ್ರತಿಯೊಬ್ಬ ವ್ಯಕ್ತಿಯ ಆಕಾರ, ಆಲೋಚನೆಗಳು ವಿಭಿನ್ನ. ಪ್ರತಿಯೊಬ್ಬರಿಗೂ ತಮ್ಮದೇ ಆದಂತಹ ವಿಶಿಷ್ಟ ಕಲೆಗಳಿರುತ್ತೆ ಅಥವಾ ವಿಶೇಷ ಜಾಣ್ಮೆ ಇರುತ್ತೆ. ಅದು ಯಾವ ರೀತಿಯ ಜಾಣ್ಮೆ ಎಂಬುದನ್ನು ನಾವು ಯೋಚನೆಯನ್ನು ಮಾಡಿ ಆಲೋಚಿಸಿ ನಮ್ಮಲ್ಲಿ ಹುದುಗಿರುವಂಥ ಸುಪ್ತ ಗುಪ್ತವಾಗಿರುವಂಥ ಕಲೆಯನ್ನು ಹೊರಕ್ಕೆ ತೆಗೆದು ನಾವು ಅದನ್ನು ಕೊಂಡ್ಕೊಬೇಕೇ ಹೊರತು ಪಕ್ಕದ ಮನೆಯವರೋ ಅಥವಾ ಬಂಧು ಬಳಗದವರೋ ಯಾವುದೋ ಒಂದು ಹೊಸ ಕೆಲಸವನ್ನು ಮಾಡ್ತಿದ್ದಾರೆ ಅಥವಾ ಯಾವುದೋ ಒಂದು ಕ್ಲಾಸಿಗೆ ಜಾಯಿನ್ ಆಗಿದ್ದಾರೆ, ಅವರು ಸಂಗೀತವನ್ನು ಕಲಿತಾ ಇದ್ದಾರೆ, ನಾನು ಕಲಿಬೇಕು, ಅವರು ಚಿನ್ನವನ್ನು ತಗೊಂಡಿದ್ದಾರೆ, ನಾನು ತಗೊಬೇಕು, ಅಥವಾ ಅವರು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದಾರೆ, ನಾನು ಅದನ್ನು ಮಾಡಬೇಕು, ಹೀಗೆ ಎಲ್ಲವನ್ನು ನಾನು ಮಾಡಬೇಕು, ಅವ್ರು ಮಾಡಿದ್ದಾರೆ ನಾನು ಮಾಡಬೇಕು, ಇವ್ರು ಮಾಡ್ತಿದ್ದಾರೆ ನಾನು ಮಾಡಬೇಕು ಅಂತ ಹೋದರೆ ಯಾವ ಕ್ಷೇತ್ರದಲ್ಲೂ ಕೂಡ ಅಥವಾ ಯಾವುದೇ ಒಂದು ಕಲೆಯಲ್ಲೂ ವಿದ್ಯೆಯಲ್ಲೂ ಕೂಡ ಸಂಪೂರ್ಣವಾಗಿ ಯಶಸ್ಸನ್ನು ಗಳಿಸೋಕೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಎಲ್ಲರೂ ಏನು ಮಾಡ್ತಾರೋ ನಾನು ಅದನ್ನೇ ಮಾಡಬೇಕು ಅಂತ ಯೋಚನೆಯನ್ನು ಮಾಡೋ ಬದಲು ನಾನು ಏನಾಗಿದ್ದೇನೆ, ನನ್ನ ಹತ್ತಿರ ಯಾವ ರೀತಿಯ ಒಂದು ಕೆಲಸವನ್ನು ಮಾಡೋಕೆ ನಾನು ಸಾಮರ್ಥ್ಯನಿದ್ದೇನೆ, ನನ್ನಲ್ಲಿ ಯಾವ ಕಲೆ ಇದೆ ಅಂತ ನಾವೇ ನಮ್ಮನ್ನು ಗುರುತಿಸಿಕೊಂಡು ಅದರನ್ನು ನಿರಂತರ ಪ್ರಯತ್ನವಾಗಿ ಸಾಧನೆಯನ್ನು ಮಾಡೋದರ ಮೂಲಕ ನಾವು ಯಶಸ್ಸನ್ನು ಗಳಿಸ್ಬೋದೇ ಹೊರತು ಎಲ್ಲವನ್ನೂ ಮಾಡ್ತೀನಿ, ಎಲ್ಲವನ್ನೂ ಕಲಿತೀನಿ ಅಂತ ಹೋದರೆ ಯಾವುದೇ ಒಂದರಲ್ಲೂ ಕೂಡ ಯಶಸ್ಸು ಗಳಿಸೋಕೆ ಸಾಧ್ಯವಿಲ್ಲ. ಈಗ ಉದಾಹರಣೆಗೆ ಪಕ್ಕದ ಮನೆಯವ್ರು ಕಾರ್ ತೊಗೊಂಡ್ರಾ, ಹೋ ಅವ್ರು ತೊಗೊಂಡಿದ್ದಾರೆ, ನಾನು ತಗೊಳ್ಳೇಬೇಕು ಅಂತ ದಿಢೀರ್ ನಿರ್ಧಾರ ಅಥವಾ ಸಡನ್ ಡಿಸಿಷನ್ನು ಲೈಫ್ನಲ್ಲಿ ಯಾವತ್ತೂ ಒಳ್ಳೆಯದಲ್ಲ. ತಗೊಳ್ಳಿ, ನಿಮಗೆ ಬೇಕಿದೆಯಾ ಅಥವಾ ನಿಮಗೆ ಅದನ್ನು ತಗೊಳ್ಳೋಕ್ಕೆ ಅನುಕೂಲ ಇದೆಯಾ ಅಥವಾ ಈಗ ಅವಶ್ಯಕತೆ ಇದೆಯಾ, ಖಂಡಿತ ತಗೊಳ್ಳಿ. ಆದರೆ ನಿಮಗೆ ಬೇಕು ಅಂದರೆ ಮಾತ್ರ ತಗೊಳ್ಳಿ, ಇನ್ನೊಬ್ಬರನ್ನು ನೋಡಿ ನಾವು ತಗೊಳ್ಳೋದು ಬೇಡ ಅಲ್ವಾ? ಹೇಗಂದರೆ ಮಲ್ಲಿಗೆಯ ಘಮ ಮಲ್ಲಿಗೆಗಿರುತ್ತೆ, ಸಂಪಿಗೆಯ ಕಂಪು ಸಂಪಿಗೆಗಿರುತ್ತೆ, ಕನಕಾಂಬರದ ಸೊಗಡು ಯಾವಾಗಲೂ ಆ ಹೂವಿಗೆ ಇದ್ದೇ ಇರುತ್ತೆ. ಸೇವಂತಿಗೆ ಎಂದೂ ಮಲ್ಲಿಗೆಯಾಗೋಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಎಲ್ಲ ಹೂಗಳೇ ಇರಲಿ ಹಣ್ಣುಗಳೇ ಇರಲಿ ಅವರವರ ವೈಶಿಷ್ಟ್ಯ, ಅವರವರ ಸುವಾಸನೆ ಅವರವರಿಗೆ ಇರುತ್ತೆ. ಹಾಗೆ ಸಮಯ ಸಂದರ್ಭ ಹೇಗೇ ಇದ್ದರೂ ಕೂಡ ನೀವು ನೀವಾಗಿಯೇ ಇರಿ, ನಿಮ್ಮ ವ್ಯಕ್ತಿತ್ವ ನಿಮ್ಮ ಕೈಯಲ್ಲಿರಲಿ. ಪಕ್ಕದ ಮನೆಯವರ ಕೆಲಸದಲ್ಲೋ ಅಥವಾ ಬಂಧು ಮಿತ್ರರನ್ನು ನೋಡಿ ಅವರನ್ನು ಸಂತುಷ್ಟಪಡಿಸೋದ್ರಲ್ಲೋ ಅಥವಾ ಅವರೇನು ಮಾಡ್ತಿದ್ದಾರೆ ಅದನ್ನು ನಾನು ಮಾಡಬೇಕು ಎಂಬ ಹುಚ್ಚು ಹಠದಲ್ಲೋ ನಿಮ್ಮ ಜೀವನವನ್ನು ವ್ಯರ್ಥ ಮಾಡ್ಕೊಬೇಡಿ. ನಿಮಗೆ ಸಾಮರ್ಥ್ಯವಿರುವಂತಹ ಕಾರ್ಯಕ್ಷೇತ್ರದಲ್ಲಿ ನೀವು ಮುಂದುವರಿದು ನಿಮ್ಮ ಸಾಧನೆಯನ್ನು ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?